ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಹಸ್ತಿನಾಪುರಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ತಾನೆ, ಹೊರಡ್ತಾನೆ. ಆದರೆ ಅಷ್ಟರಲ್ಲಿ ಉದ್ಧವ ಬರ್ತಾನೆ ಅಲ್ಲಿಗೆ. ಬಂದುಬಿಟ್ಟು ಪಾಂಡವರು ಇಲ್ಲ, ಕುಂತಿನೂ ಇಲ್ಲ, ಎಲ್ಲರೂ ಸುಟ್ಟು ಹೋದರು ಅಂತ ಹೇಳ್ತಾನೆ. ಆಗ ಕೃಷ್ಣನಿಗೆ ತುಂಬ ಆತಂಕ ಆಗುತ್ತೆ, ಬೆಚ್ಚಿ ಬೀಳ್ತಾನೆ ಅವನು. ಸ್ವಲ್ಪ ಸುಧಾರಿಸ್ಕೊಂಡು ಅಲ್ಲಿ ಏನು ನಡೀತು ಅಂತ ಹೇಳು ಅಂತ ಹೇಳ್ತಾನೆ. ಉದ್ಧವ ತುಂಬ ದಣದು ಹೋಗಿರ್ತಾನೆ ಅವನು, ಮಾನಸಿಕವಾಗೂ ಮತ್ತು ದೈಹಿಕವಾಗೂ ಕೂಡ. ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಧಾರಿಸ್ಕೊಂಡು ನೀರು ಕುಡಿತಾನೆ. ಆಮೇಲೆ ಮತ್ತೆ ಕೃಷ್ಣ ಕೇಳ್ತಾನೆ, ಏನಾಯಿತು ಹೇಳು ಅಂತ. ಪಾಂಡವರು ತೀರು ಹೋದರು, ವಾರಣಾವತದ ಅರಮನೆಯಲ್ಲಿ ಬೆಂಕಿ ಬಿದ್ದು ಎಲ್ಲರೂ ಸುಟ್ಟು ಹೋದರು ಅಂತ ಉದ್ಧವ ಹೇಳ್ತಾನೆ. ಇವನಿಗೆ ಪೂರ್ತಿ ಧೈರ್ಯ ಕುಸಿದು ಹೋಗ್ಬಿಡುತ್ತೆ ಕೃಷ್ಣನಿಗೆ. ತುಂಬ ಪ್ರಯಾಸ ಪಡ್ತಾನೆ ಸರಿ ಹೋಗೋಕ್ಕೆ. ಉದ್ಧವ ಸುಧಾರಿಸ್ಕೋ, ಸ್ವಲ್ಪ ನಿಧಾನವಾಗಿ ಹೇಳು, ಏನು ನಡೀತು ಅಂತ ಮತ್ತೆ ಕೇಳ್ತಾನೆ. ಅಷ್ಟೊತ್ತಿಗೆ ಸಾತ್ಯಕಿ ಕುಡಿಲಿಕ್ಕೆ ಅಂತ ನೀರು ಕೊಡ್ತಾನೆ. ಉದ್ಧವ ನೀರು ಕುಡಿತಾನೆ. ಸ್ವಲ್ಪ ನಿಧಾನವಾಗಿ ಉಸಿರಾಡಿ ಎದ್ದು ಕೂತ್ಕೊಳ್ಳೋಂಗಾದ್ಮೇಲೆ ಕೂತ್ಕೊಂಡು ಮತ್ತೆ ಕೃಷ್ಣನ ಹೆಗಲ ಮೇಲೆ ಕೈ ಇಟ್ಟು ಹೇಳ್ತಾನೆ, ನಾನು ಹಸ್ತಿನಾವತಿಗೆ ಹೋದಾಗ ನಗರದ್ವಾರದಲ್ಲಿ ಭೀಮಾರ್ಜುನರು ಭೇಟಿಯಾದರು. ಅರಮನೆಯಲ್ಲಿ ಕುಂತಿ, ಭೀಮ, ಯುಧಿಷ್ಠಿರ, ವಿದುರ ಎಲ್ಲರೂ ಭೇಟಿಯಾದರು ಅಂತ. ಎಲ್ಲರೂ ಚೆನ್ನಾಗಿದ್ರಾ ಅಂತ ಕೃಷ್ಣ ಕೇಳ್ತಾನೆ. ಹೌದು, ದುರ್ಯೋಧನ ತನ್ನ ಸೋದರ ಮಾವನಾದ ಶಕುನಿ ಮತ್ತು ಸೂತಪುತ್ರನಾದ ಕರ್ಣ, ದುರ್ಯೋಧನ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ ಇವರ ಸಹಾಯದಿಂದ ಒಂದು ಒಳಸಂಚನ್ನು ಮಾಡಿದ್ದ. ಅದನ್ನು ಕೇಳಿ ಅವರಿಗೆ ಸ್ವಲ್ಪ ಚಿಂತೆ ಆಗಿತ್ತು ಅಂತ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಹೌದು, ನಾನು ಕೇಳಿದೆ ಆ ಒಳಸಂಚಿನ ಬಗ್ಗೆ ಅಂತ ಹೇಳಿದಾಗ ಉದ್ಧವ ಹೇಳ್ತಾನೆ, ಪಾಂಡವರನ್ನು ಕೊಲ್ಲಿಸಲಿಕ್ಕೆ ಅಂದ್ಬಿಟ್ಟು ಅವರೊಂದು ಒಳಸಂಚನ್ನು ಹೂಡಿದ್ರು. ಅದಕ್ಕೆ ಪ್ರತಿಯಾಗಿ ಅಂದರೆ ಅವರ ಒಂದು ಸಂಚಿಗೆ ಸಿಕ್ಕದಿರೋ ಹಾಗೆ ಪ್ರತಿ ವ್ಯವಸ್ಥೆಯನ್ನು ಭೀಮ ಮಾಡಿದ್ದ. ಅದು ತಾತ ಭೀಷ್ಮ ಅವರ ಮತ್ತು ವಿದುರ ಅವರ ಸಲಹೆಯಿಂದ ಅದನ್ನು ಅವನು ಮಾಡಿದ್ದ ಅಂಥೇಳಿ ಹೇಳ್ತಾನೆ. ಸರಿ, ಯುಧಿಷ್ಠಿರ ಹೋದಾಗ ದೊರೆ ಏನು ಹೇಳ್ದ ಅಂತ ಕೃಷ್ಣ ಕೇಳ್ತಾನೆ. ಏನಿಲ್ಲ, ದುರ್ಯೋಧನ ಮತ್ತು ಅವನ ಗೆಳೆಯರು ಒಂದು ದುರಂತ ಕೃತ್ಯಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ಕುರುಗಳಲ್ಲಿ ಸೋದರರ ಕಾಳಗ ಆಗೋ ಹಾಗಿದೆ. ಅದನ್ನು ತಪ್ಪಿಸಬೇಕು ಅಂತಂದರೆ ಯುಧಿಷ್ಠಿರ ಯುವರಾಜ ಪಟ್ಟವನ್ನು ಬಿಡಬೇಕು. ಆದರೆ ಅವನು ಬಿಟ್ಟು ಹೋದರೂ ಕೂಡ ಜನ ಎಲ್ಲರೂ ಅವನ ಮೇಲೆ ಬಹಳ ಪ್ರೀತಿ ವಿಶ್ವಾಸವನ್ನು ಇಟ್ಟಿರೋದ್ರಿಂದ ಅವರು ದುರ್ಯೋಧನನಿಗೆ ಯಾವುದೇ ಪ್ರೀತಿ ಗೌರವ ಇವುಗಳನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ಯುವರಾಜ ಬರೀ ಪಟ್ಟವನ್ನು ಬಿಡೋದಷ್ಟೇ ಅಲ್ಲದೆ ಆ ಊರಿಂದಲೇ ಅವರು ದೂರ ಹೋಗಬೇಕು ಅಂಥೇಳಿ ಧೃತರಾಷ್ಟ್ರ ಸೂಚನೆ ಮಾಡಿರ್ತಾನೆ. ಆದರೆ ನಾಜೂಕಾಗಿ ಹೇಳಿರ್ತಾನೆ, ಕೆಲವಾರು ತಿಂಗಳು ವಾರಣಾವತಕ್ಕೆ ಹೋಗಿ ಅಲ್ಲಿ ನೀವು ಸ್ವಲ್ಪ ವಿಶ್ರಾಂತಿ ತೊಗೊಂಡ್ಬಿಟ್ಟು ಬನ್ನಿ ಅಂತ.
ಆ ಸಮಯದಲ್ಲಿ ವಾರಣಾವತದಲ್ಲಿ ಒಂದು ಜಾತ್ರೆ ನಡೀತಾ ಇರುತ್ತೆ. ಆ ದೊಡ್ಡಪ್ಪನ ಮಾತಿಗೆ ಯುಧಿಷ್ಠಿರ ಒಪ್ಪಿಕೊಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಭೀಷ್ಮರು ಹೇಗೆ ಒಪ್ಪಿಕೊಂಡ್ರು ಈ ಸೂಚನೆಗೆ? ಪಾಂಡವರ ಮೇಲೆ ಅವ್ರಿಗೆ ಬಹಳ ಪ್ರೀತಿ ಅಂತ ಕೇಳಿದ್ನಲ್ವಾ ಅಂತ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಈ ಮಾತುಕತೆ ಆಡಬೇಕಾದ್ರೆ ತಾತ ಬಹಳ ಬಿಗುವಾಗಿ ನಿಷ್ಠುರವಾಗಿ ಮಾತೇ ಆಡದೆ ಕೂತಿದ್ರಂತೆ. ಆಗ ಯುಧಿಷ್ಠಿರ, ಪಾಂಡವರ ಮೇಲೆ ಕೌರವರು ಬಿದ್ದರೆ ನಾವು ಸಂರಕ್ಷಣೆಗೆ ಹೋರಾಡಬೇಕೋ ಬೇಡವೋ ಅಂತ ಕೇಳಿದಾಗ ಆ ತಾತನೇ ಪಾಂಡವರ ಮೇಲೆ ಬಿದ್ದರೆ ಅವರು ಸಂರಕ್ಷಣೆಗೋಸ್ಕರ ಹೋರಾಡಲೇಬೇಕು ಅಂತ ಹೇಳಿದ್ರಂತೆ. ಅದು ಬಿಟ್ಟು ಬೇರೆ ಏನು ಮಾತನ್ನು ಅವರು ಆಡಲಿಲ್ವಂತೆ ಅಂತ ಉದ್ಧವ ಹೇಳ್ತಾನೆ. ಸರಿ, ಈ ಯೋಚನೆಗೆ ಭೀಮ ಅರ್ಜುನರು ಒಪ್ಪಿಕೊಂಡ್ರಾ, ನಕುಲ ಸಹದೇವರು ಒಪ್ಪಿಕೊಂಡ್ರಾ ಅಂತ ಕೃಷ್ಣ ಕೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಇಲ್ಲ, ಮೊದಲು ಭೀಮ ಒಪ್ಪೋದಿಲ್ಲ, ಬಹಳ ಸಿಟ್ಟಾದ, ಅರ್ಜುನನು ಕೂಡ ಪ್ರತಿಭಟಿಸ್ದ. ಇನ್ನು ನಕುಲ ಸಹದೇವರಿಗೂ ಕೂಡ ಈ ವಿಚಾರ ಹಿಡಿಸಲಿಲ್ಲ. ಆದರೆ ಧರ್ಮರಾಯ ಮಾತು ಕೊಟ್ಬಿಟ್ಟಿದ್ದ, ಹಾಗಾಗಿ ಅದನ್ನು ಪಾಲಿಸಲೇಬೇಕು. ದೊಡ್ಡವನು ಮನೆಗೆ ಹಿರಿಯ ಅವನು ಹೇಳ್ತಾ ಇದ್ದಾನೆ, ಅವನ ಮಾತನ್ನು ನಾವೆಲ್ಲರೂ ಪಾಲಿಸಬೇಕು ಅಂತ ಕುಂತಿ ಹೇಳಿದ್ರಂತೆ. ಕೊನೆಗೆ ಎಲ್ಲರೂ ಅಣ್ಣನ ಮಾತಿಗೆ ಒಪ್ಕೊಂಡ್ರಂತೆ. ಒಂದು ರೀತಿಯ ವಿಲಕ್ಷಣವಾದ ಕುಟುಂಬ ಅದು. ಪ್ರತಿಯೊಬ್ಬರೂ ಉಳಿದವರ ಅಂಗ ಅವಯವ ಇದ್ದ ಹಾಗೆ, ಅಂದರೆ ಒಂದು ದೇಹಕ್ಕೆ ಕೈ, ಕಾಲು, ಮುಖ, ಕಿವಿ, ಕಣ್ಣು ಎಲ್ಲ ಹೇಗೋ ಹಾಗೆ ಆ ಒಂದು ಪಾಂಡವರಿಗೆ ಪ್ರತಿಯೊಬ್ಬರೂ ಒಬ್ಬೊಬ್ಬರು ಒಂದು ಅಂಗವಾಗಿದ್ದಾರೆ. ಎಲ್ಲರೂ ಸೇರಿದ್ರೆ ಆ ದೇಹ ಅನ್ನೋ ಹಾಗೆ ಅವರಿದ್ದಾರೆ ಅಂತ ಹೇಳಿಬಿಟ್ಟು ಉದ್ಧವ ಹೇಳ್ತಾನೆ. ಹೌದು, ಅದೇ ಅವರ ಬಲ ಮತ್ತು ಅದೇ ಅವರ ವೈಭವ. ಸರಿ, ಮುಂದೇನಾಯ್ತು ಹೇಳು ಅಂತ ಕೃಷ್ಣ ಕೇಳ್ತಾನೆ. ಆಗ ಉದ್ಧವ ಮುಂದುವರಿಸ್ತಾನೆ, ಹಸ್ತಿನಾಪುರದ ಜನರಿಗೆ ಪಾಂಡವರು ಜಾತ್ರೆಗೆ ಹೋಗ್ತಾರೆ ಅಂತ ಗೊತ್ತಾದ ತಕ್ಷಣ ಅವ್ರಿಗೆ ಬೆಚ್ಚು ಹಂಗಾಗುತ್ತೆ. ಏಕೆ ಅಂತಂದರೆ ಈ ಸೋದರರು ಬರೀ ಒಂದು ಜಾತ್ರೆಗೆ ಹೋಗೋದಾದರೆ ಯುವರಾಜ ಪಟ್ಟವನ್ನು ಯಾಕೆ ತ್ಯಜಿಸಿ ಹೋಗ್ತಾ ಇದ್ದಾನೆ ಯುಧಿಷ್ಠಿರ ಅಂತ ಅಂದ್ಕೊಳ್ತಾರೆ. ಸೋದರರು 5 ಜನವೂ ಕೂಡ ಸ್ವೇಚ್ಛೆಯಿಂದ ಸ್ಥಾನ ತ್ಯಾಗವನ್ನು ಮಾಡಿದ್ದಾರೆ ಅಂತಂದರೆ ಯಾರೂ ನಂಬೋದಿಲ್ಲ. ಸರಿ, ಆದಾಗ ಒಂದೆರಡು ದಿನದ ನಂತರ ಹಸ್ತಿನಾಪುರವನ್ನು ಅವರು ಬಿಡ್ತಾರೆ. ಬಿಟ್ಟಾಗ ದುಃಖದ ಭಾರಕ್ಕೆ ಎಷ್ಟೋ ಜನ ಕುಸಿದು ಬಿಡ್ತಾರೆ. ದೊಡ್ಡ ಜನಸಮೂಹ ಅವರ ಹಿಂದಿಂದೆಯೇ ಬಂದು ಅವರನ್ನು ಬೀಳ್ಕೊಡ್ತು ಅಂತ ಉದ್ಧವ ಹೇಳ್ತಾನೆ. ನೀನೇನು ಮಾಡಿದೆ ಆವಾಗ ಅಂತ ಕೃಷ್ಣ ಕೇಳ್ತಾನೆ. ಆವಾಗ ಉದ್ಧವ ಹೇಳ್ತಾನೆ, ನಾನು ಕೂಡ ವಾರಣಾವತಕ್ಕೆ ಅವ್ರ ಜೊತೆಗೆ ಹೋದೆ. ಅಲ್ಲಿ ಒಂದೆರಡು ದಿನ ಇದ್ದೆ. ಪಾಂಡವರು ಹೋದಲ್ಲೆಲ್ಲ ಜನರು ಜಯಘೋಷವನ್ನು ಮಾಡಿ ಗೌರವಿಸ್ತಾ ಇದ್ದರು. ಆದರೆ ಮುಂದೆ ಏನೋ ಒಂದು ವಿಪತ್ತು ಬರುತ್ತೆ ಅನ್ನೋ ಒಂದು ಮುನ್ಸೂಚನೆ ಅದು ಹೇಗೋ ಅಲ್ಲಿ ಗಾಳೀಲಿ ಬೆರೆತು ಬಿಟ್ಟಿತ್ತು.
ಯಾಕೆ ಅಂದರೆ ಹೊಸದಾಗಿ ಅವ್ರಿಗೆ ಅಂತ ಕಟ್ಟಿದ್ದ ಅರಮನೆ ಬಹಳ ಶಿಥಿಲವಾಗಿತ್ತು. ಒಂದು ರೀತಿಯ ವಿಚಿತ್ರವಾದ ಪದಾರ್ಥದಿಂದ ಮೆತ್ತಗೆ ಮಾಡಿದರು. ಅಲ್ಲಿಯ ಗೋಡೆಗಳಾಗಲಿ ಕಂಬಗಳಾಗಲಿ ಮುಟ್ಟಿದ್ರೆ ಮೃದುವಾಗಿತ್ತು. ಅವರ ಯೋಗಕ್ಷೇಮ ನೋಡ್ಕೊಳ್ಳೋಕ್ಕೆ ಅಂತ ಇದ್ದ ಒಬ್ಬ ಅಧಿಕಾರಿ ಪುರೋಚನ ಅನ್ನೋನು, ಅವನು ಸೇವಕನ ಥರ ಇರಲಿಲ್ಲ, ಅವನು ನೋಡಲಿಕ್ಕೆ ಒಬ್ಬ ಗೂಢಚಾರನ ಥರ ಇದ್ದ. ಅರಮನೆಯನ್ನು ಹಗಲು ಇರುಳು ಅವನು ಕಾವಲು ಕಾಯ್ತಾ ಇದ್ದ ಅಂತ ಉದ್ಧವ ಹೇಳ್ತಾನೆ. ಅಂದರೆ ಏನಾದರೂ ಮೋಸ ಮಾಡ್ತಾರೆ ಅಂತ ಗೊತ್ತಾದರೂ ಕೂಡ ಅವ್ರು ಯಾಕೆ ಹಸ್ತಿನಾಪುರಕ್ಕೆ ಹಿಂದಿರುಗಲಿಲ್ಲ ಅಂಥೇಳಿ ಸಾತ್ಯಕಿ ಕೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಯುಧಿಷ್ಠಿರ ಮೊದಲೇ ಮಾತು ಕೊಟ್ಬಿಟ್ಟಿದ್ದ, ಹಸ್ತಿನಾಪುರಕ್ಕೆ ನಾವು ಹಿಂದಿರುಗೋದಿಲ್ಲ. ಅದು ಅಲ್ಲದೆ ಆಹ್ವಾನ ಇಲ್ಲದೆ ಹಸ್ತಿನಾಪುರಕ್ಕೆ ಹಿಂದಿರುಗಿ ಬಂದಿದ್ದರೆ ಅಲ್ಲಾದರೂ ಅವರನ್ನು ಕೊಲೆ ಮಾಡಿಬಿಡ್ತಿದ್ರು. ಏಕೆಂದರೆ ಅಷ್ಟೊತ್ತಿಗಾಗಲೇ ಯುವರಾಜನಾಗಿದ್ದ ದುರ್ಯೋಧನ ಅವರನ್ನು ಸುಲಭವಾಗಿ ಒಳಗಡೆ ಬಿಟ್ಕೊಳ್ತಿರ್ಲಿಲ್ಲ. ಒಂದು ವೇಳೆ ಬಂದಿದ್ದರೆ ಅವರನ್ನು ಕಗ್ಗೊಲೆ ಮಾಡಿಸ್ಬಿಡ್ತಿದ್ದ ಅಂಥೇಳಿ ಉದ್ಧವ ಹೇಳ್ತಾನೆ. ಆಗ ಶ್ವೇತಕೇತು ಈ ಪಾಂಡವರ ಗಡಿಪಾರಿನ ಸುದ್ದಿಯನ್ನು ಕೃಷ್ಣನಿಗೆ ಮೊದಲೇ ಹೇಳಿರ್ತಾನೆ. ಏಕೆಂದರೆ ಪಾಂಡವರು ಹಸ್ತಿನಾಪುರವನ್ನು ಬಿಟ್ಟಾಗ ಅವನು ಅಲ್ಲೇ ಇರ್ತಾನೆ, ಆದರೆ ಅವರ ಸಾವಿನ ಸುದ್ದಿ ಮಾತ್ರ ಗೊತ್ತಿರೋದಿಲ್ಲ. ನಿನಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿಬಿಟ್ಟು ಕೃಷ್ಣ ಕೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಅರಮನೆಗೆ ಬೆಂಕಿ ಬಿತ್ತು, ಕುಂತಿ ಮತ್ತು ಪಾಂಡವರು ಬೆಂಕಿಗೆ ಆಹುತಿ ಆದರು ಅಂತ ಕೇಳಿದಾಗ ನಾನು ಉತ್ಕೋಚಕ ಅನ್ನೋ ಸಮೀಪದಲ್ಲಿದ್ದ ಒಂದು ಊರಲ್ಲಿದ್ದೆ. ತಕ್ಷಣ ನಾನು ವಾರಣಾವತಕ್ಕೆ ಹೋದೆ. ನಿಧಾನವಾಗಿ ಎಲ್ಲ ವಿಷಯವನ್ನು ತಿಳ್ಕೊಂಡು ಹಾಗೆ ಎಲ್ಲ ನೋಡ್ಕೊಂಬರೋಣ ಅಂತ. ಅವರಿದ್ದಂತಹ ಅರಮನೆ ಪೂರ್ಣ ಸುಟ್ಟು ಹೋಗಿತ್ತು. ನಾನು ಸಂಶಯ ಪಟ್ಟಿದ್ದ ಹಾಗೆ ಆ ಅರಮನೆಯನ್ನು ಯಾವುದೋ ಒಂದು ಬೆಂಕಿ ಹತ್ತಿ ಉರಿಯೋ ಅಂತಹ ವಸ್ತುವಿನಿಂದ ಕಟ್ಟಿದ್ರು. ಆ ಅಧಿಕಾರಿ ಪುರೋಚನ ಕೂಡ ಸುಟ್ಟು ಹೋಗಿದ್ದ. ಇನ್ನು ಪಂಚಪಾಂಡವರ ಮತ್ತು ಅತ್ತೆ ಕುಂತಿಯ ದೇಹಗಳಿಗೆ ಉತ್ತರ ಕ್ರಿಯೆಯನ್ನು ಮಾಡಿದ್ರು ಅಂತ ಉದ್ಧವ ಹೇಳ್ತಾ ಗಂಟಲು ಬಿಗಿದು ಬಂದು ಮೌನವಾಗಿಬಿಡ್ತಾನೆ. ಕೃಷ್ಣ ಯೋಚನೆಯಲ್ಲಿ ಮುಳುಗಿಬಿಡ್ತಾನೆ. ಅಂದರೆ ಬೆಂಕಿಗೆ ಆಹುತಿಯಾಗೋ ಪದಾರ್ಥ ಅದು ಅಂತ ಸಂಶಯ ಬರಲಿಲ್ವ ಅವ್ರಿಗೆ? ಮೊದಲೇ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೋದಾಗಿತ್ತಲ್ಲ ಅಂತ ಶ್ವೇತಕೇತು ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಹೌದು, ಅಂಥ ಸಂದರ್ಭಕ್ಕೋಸ್ಕರನೇ ಅವರು ಸಿದ್ಧ ಆಗ್ತಾಯಿದ್ರು. ಏಕೆಂದರೆ ವಿದುರನಿಗೆ ಈ ಒಳಸಂಚಿನ ವಾಸನೆ ತಗಲಿತ್ತು. ಪ್ರಸಂಗ ಬಂದರೆ ಅವರು ಹೊರಗಡೆ ಹೋಗೋಕ್ಕೆ ಅಂದ್ಬಿಟ್ಟು ಒಂದು ಸುರಂಗ ಮಾರ್ಗವನ್ನು ತೋಡಲಿಕ್ಕೆ ಒಬ್ಬ ಕಾರ್ಯಗಾರನನ್ನು ಕಳಿಸಿದ್ದ. ಅದು ಪುರೋಚನ ಎದುರುಗಡೆ ಇಲ್ಲದೇ ಇದ್ದಾಗ ಮಾತ್ರ ಅವನು ಕೆಲಸ ಮಾಡಬೇಕು. ಆ ಸುರಂಗದ ಕೆಲಸ ಮುಗೀತೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಅಂತೂ ಪಾಂಡವರಿಗೆ ಹೊರಗಡೆ ಹೋಗೋಕ್ಕೆ ಅವಕಾಶವೇ ಸಿಕ್ಕಲಿಲ್ಲ ಅಂಥೇಳಿ ಉದ್ಧವ ಹೇಳ್ತಾನೆ. ಆಗ ಕೃಷ್ಣ ನಿಧಾನವಾಗಿ ಹೇಳ್ತಾನೆ, ಎಷ್ಟು ಭಯಂಕರವಾದ ಆಘಾತ ನಡೆದಿದೆಯಲ್ಲ, ದೇವರು ನಮಗೆ ಮೋಸ ಮಾಡಿಬಿಟ್ಟ, ತುಂಬ ಹೀನವಾಗಿ ಮೋಸ ಮಾಡ್ದ. ನಾವು ಪ್ರೀತಿಸ್ತಿದ್ದಂತಹ ನಮ್ಮ ಬಂಧುಗಳು, ನಾವು ಭರವಸೆ ಇಟ್ಕೊಂಡಿದ್ದಂತಹ ಬಂಧುಗಳು, ನಮ್ಮ ಅತ್ತೆ ಸ್ತ್ರೀರತ್ನ ಅಂತ ಅನ್ನಿಸ್ಕೊಂಡಿದ್ದ ಕುಂತಿ ಎಲ್ಲರೂ ಕೂಡ ಸತ್ತು ಹೋದ್ರಲ್ಲ. ತನ್ನ ಜೀವದ ಉಸಿರಾಗಿದ್ದ ಅವ್ರ ಜೊತೆಯಲ್ಲೇ, ಅಂದರೆ ಮಕ್ಕಳು ಕಂಡ್ರೆ ಆಕೆಗೆ ಬಹಳ ಪ್ರೀತಿ ಇತ್ತು, ಆ ಮಕ್ಕಳ ಜೊತೆಗೆ ಅವಳು ಸತ್ಲಲ್ಲ ಅಂತ ಅಂದ್ಕೊಳ್ತಾನೆ. ಈಗೇನು ಮಾಡೋಣ ಅಂತ ಶ್ವೇತಕೇತು ಕೇಳ್ತಾನೆ. ಇನ್ನೇನು ಮಾಡಬೇಕು, ದ್ವಾರಕೆಗೆ ಹಿಂದಿರುಗೋಣ ಅಂತ ಉದ್ಧವ ಹೇಳ್ತಾನೆ. ಆ ದುರ್ಯೋಧನ ಯುವರಾಜ ಆಗಿ ಮೆರೀತಿರೋ ಹಸ್ತಿನಾಪುರಕ್ಕೆ ವಾಸುದೇವ ಹೋಗೋದು ನನಗಿಷ್ಟ ಇಲ್ಲ. ಏಕೆಂದರೆ ಭೀಷ್ಮರನ್ನು ಮೀರಿಸೋ ಹಾಗೆ ಕೌರವರು ನಡ್ಕೊತಾರೆ, ಆ ತಾತನಿಗೂ ಕೂಡ ಅಲ್ಲಿ ಗೌರವ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಕೃಷ್ಣ ತನ್ನಲ್ಲೇ ತಾನು ಮಾತಾಡೋನಾಗೆ ನಿಧಾನವಾಗಿ ಹೇಳ್ತಾನೆ, ಉದ್ಧವ ಇನ್ನೊಂದು ಸತಿ ಯೋಚನೆ ಮಾಡು, ನಾವು ದ್ವಾರಕೆಗೆ ಹಿಂದಿರುಗೋಕ್ಕೆ ಸಾಧ್ಯನಾ? ನಮ್ಮ ಎಲ್ಲ ಹಂಚಿಕೆಗಳು ಮಣ್ಣುಗೂಡ್ಬಿಟ್ಟಿವೆ. ಇನ್ನು ಆ ಪಂಚಪಾಂಡವರನ್ನು ಗಡಿಪಾರು ಮಾಡಿದ್ರು ಅಂತ ಕೇಳಿದಾಗ ಹಸ್ತಿನಾಪುರಕ್ಕೆ ಹೋಗಿ ಭೀಷ್ಮರ ಜೊತೆ ಮಾತಾಡಿ ಏನಾದರೂ ಪರಿಹಾರ ಹುಡ್ಕೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬೇರೆ ಹಂಚಿಕೆಗಳು ಕೂಡ ಇತ್ತು, ಆದರೆ ಈಗ ಅವರೇ ಇಲ್ವಲ್ಲ, ಏನು ಮಾಡೋದು ಅಂತ ದುಃಖ ಪಡ್ತಾನೆ. ಆಮೇಲೆ ಮುಂದುವರಿಸ್ತಾನೆ, ಉದ್ಧವ ಕೊನೆವರೆಗೂ ನೀನು ಅವ್ರ ಜೊತೆಯಲ್ಲೇ ಇದ್ದೆ, ಆ ಸಮಾಧಾನ ಅವ್ರಿಗೆ ಇಲ್ದಂಗೆ ಆಯ್ತಲ್ಲ, ಎಂಥ ಕೆಲಸ ಆಯಿತು ಅಂತ ದುಃಖದಿಂದ ಉದ್ಧವನ ಕಡೆಗೆ ನೋಡ್ತಾನೆ. ಅಂದರೆ ಕೊನೆಯವರೆಗೂ ಇದ್ದವನು ಸಾಯೋ ಸಮಯದಲ್ಲಿ ಉದ್ಧವ ಅಲ್ಲಿಂದ ಬೇರೆ ಊರಿಗೆ ಹೊರಟೋಗಿರ್ತಾನೆ. ಈ ಒಂದು ಪಶ್ಚಾತ್ತಾಪ ಅವನಿಗೆ ತುಂಬ ಕಾಡ್ತಾ ಇರುತ್ತೆ. ಪಾಂಡವರು ವಿಪತ್ತಿಗೆ ಸಿಕ್ಕಿದ್ದಾಗ ತಾನು ಅಲ್ಲೇ ಇದ್ದರೂ ಕೂಡ ಅವ್ರ ಪಾಡಿಗೆ ಅವ್ರನ್ನ ಕೊನೆಯ ಸಮಯದಲ್ಲಿ ಬಿಟ್ಟು ಬಂದುಬಿಟ್ಟಿದ್ದ. ತಾನಿದ್ದರೂ ಹೆಚ್ಚು ಸಹಾಯ ಆಗ್ತಿರಲಿಲ್ಲ, ಆದರೆ ವರ್ಣಾವತದಲ್ಲಿ ಅವರನ್ನು ಬಿಟ್ಟು ಬಂದಿದ್ದು ತಪ್ಪಾಯಿತು ಅಂತ ಹೇಳಿಬಿಟ್ಟು ತುಂಬ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಪಡ್ತಾನೆ. ಅವನ ಮಾತನ್ನು ಅರಿತವನಾಗೆ ಕೃಷ್ಣ ವಾತ್ಸಲ್ಯದಿಂದ ಹೇಳ್ತಾನೆ. ಆಮೇಲೆ ಮತ್ತೆ ಕೃಷ್ಣ ಹೇಳ್ತಾನೆ, ಉದ್ಧವ ಹೇಳ್ತಾನೆ, ನಾನು ಈ ಸಂದರ್ಭದಲ್ಲಿ ಅವ್ರು ಬಿಟ್ಟು ಬಂದು ತುಂಬ ತಪ್ಪು ಮಾಡಿದೆ, ದಯವಿಟ್ಟು ಕ್ಷಮಿಸು ಅಂತ. ಆಗ ಕೃಷ್ಣ ಹೇಳ್ತಾನೆ, ಉದ್ಧವ ನೀನಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ಏನು ಮಾಡಲಿಕ್ಕಾಗಲ್ಲ, ಆಗ ಹೋಯಿತು, ಆಗ ಹೋಗಿದ್ದಕ್ಕೆ ಚಿಂತಿಸಿ ಏನೂ ಫಲ ಇಲ್ಲ ಅಂಥೇಳ್ಬಿಟ್ಟು ಮತ್ತೆ ಮುಂದುವರಿಸ್ತಾನೆ. ಪಾಂಡವರು ಹೋದ ಮೇಲೆ ಕೌರವರೆಲ್ಲರೂ ಕೂಡ ಆ ದುರ್ಯೋಧನನ ಮುಷ್ಟಿಯಲ್ಲಿ ಇನ್ನೂ ಅಧ್ವಾನವಾಗುತ್ತೆ ಆ ಹಸ್ತಿನಾವತಿ. ಇನ್ನು ಅವರ ಸೋದರ ಮಾವ ಶಕುನಿಗೆ ಭುಜ ಬಂದರೆ ಸಾಕು, ಭೀಷ್ಮರ ಕೈ ಏನು ನಡೆಯೋಕ್ಕೆ ಸಾಧ್ಯ ಇಲ್ಲ. ಇನ್ಮೇಲೆ ಕೌರವರು ಧರ್ಮವನ್ನು ಬಿಟ್ಟೇ ಬಿಡ್ತಾರೆ ಅಂತಾನೆ. ನಾವೇನು ಮಾಡೋಕ್ಕೆ ಸಾಧ್ಯ ಈಗ ಅಂತ ಉದ್ಧವ ಕೇಳ್ತಾನೆ. ಏನು ಮಾಡೋದು ಅಂತ ಹೇಳ್ಬಿಟ್ಟು ಕೃಷ್ಣ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಕೂತ್ಕೊಳ್ತಾನೆ. ಆಮೇಲೆ ಏನೋ ಒಂದು ಬೆಳಕು ಮಿಂಚಿ ಹೋದಂಗೆ ತಲೆ ಎತ್ತಾನೆ. ಅವನ ಮುಖದಲ್ಲಿ ರಾಜಗಾಂಭೀರ್ಯ ಇರುತ್ತೆ. ಏನಾದರೂ ನಿಶ್ಚಯ ಮಾಡಿದಾಗ ಅವನನ್ನು ಎದುರಿಸೋದು ಯಾರ ಕೈಲೂ ಸಾಧ್ಯ ಇರ್ತಿರಲಿಲ್ಲ.
ಆಮೇಲೆ ಹೇಳ್ತಾನೆ, ನಾವು ಏನು ಮಾಡಬೇಕು ಅಂತ ನನಗೀಗ ಕಾಣ್ತಿದೆ, ಅವರನ್ನು ಮಾತಾಡಿಸ್ಕೊಂಡು ಬರೋಕ್ಕೆ ನಾವು ಹಸ್ತಿನಾಪುರಕ್ಕೆ ಹೋಗೋಣ, ಅಲ್ಲಿ ಭೀಷ್ಮರನ್ನು ಕಾಣೋಣ, ಪಾಂಡವರ ಸಾವಿನ ರಹಸ್ಯವನ್ನು ಶೋಧಿಸ್ಬೇಕು ಅಂತ ಹೇಳ್ತಾನೆ. ಆಮೇಲೆ ಕೃಷ್ಣ ಕೇಳ್ತಾನೆ, ನೀನು ಯಾವ ದಾರಿಯಲ್ಲಿ ಬಂದೆ ಅಂತ ಉದ್ಧವನನ್ನು ಕೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ನಾನು ಉತ್ಕೋಚಕದಲ್ಲಿದ್ದೆ, ಅಲ್ಲಿ ನಿನ್ನ ಸಂದೇಶ ನನಗೆ ಸಿಕ್ತು. ನಾಗಜನರ ದೊರೆ ನಮ್ಮ ಅಜ್ಜಿಯ ತಂದೆ ಅವನು, ಪೂಜ್ಯ ಆರ್ಯಕ ಅವನು ಒಬ್ಬ ಮಾರ್ಗದರ್ಶಕನನ್ನು ಕಳಿಸಿಕೊಟ್ಟ. ಮಧುರೆ ಬಳಿ ಯಮುನೆಯನ್ನು ದಾಟಿ ನಾನು ಬಂದೆ ಅಂತ ಉದ್ಧವ ಹೇಳ್ತಾನೆ. ಮಧುರೆ ಮತ್ತೆ ಜನಭರಿತ ಆಗಿದೆಯಾ ಅಂತ ಕೃಷ್ಣ ಕೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಇಲ್ಲ, ಮಧುರೆ ಹಾಳು ಬಿದ್ದಿದ್ದನ್ನು ನೋಡಿ ನನ್ನ ಎದೆ ಒಡೆದೋಯ್ತು. ನಮ್ಮ ಅರಮನೆಗಳು ಮನೆಗಳು ಎಲ್ಲ ಸುಟ್ಟು ಬೂದಿ ಆಗಿಬಿಟ್ಟಿದೆ. ಸುಮಾರು 100 ಜನ ಯಾದವರು ಕುಟುಂಬ ಸಮೇತ ತಮ್ಮ ಮನೆಗಳಿಗೆ ಹಿಂದಿರುಗಿದ್ದಾರೆ, ತಮ್ಮ ಹೊಲಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ನಾಗರ ಮತ್ತು ನಿಷಾದರ ವಸತಿಗಳು ಕೆಲವು ಹುಟ್ಕೊಂಡಿವೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಯಾವತ್ತಾದರೂ ಒಂದು ದಿವಸ ಆ ಮಧುರೆಯನ್ನು ಮತ್ತೆ ಹಳೆಯದಾಗಿ ಅದರ ಒಂದು ವೈಭವ ಏನಿತ್ತು ಅದು ಮತ್ತೆ ಹಿಂತಿರುಗಿ ಬರೋ ಹಾಗೆ ಮಾಡಬೇಕು, ಕಾಲ ಇನ್ನೂ ಕೂಡಿ ಬಂದಿಲ್ಲ ಅದಕ್ಕೆ ಅಂತ ಹೇಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ನಾನು ದ್ರುಪದ ರಾಜನ ಹತ್ರಕ್ಕೆ ಹೋಗಬೇಕಾ ಅಂತ. ಹೌದು ಹೌದು, ನೀನು ಹೋಗಲೇಬೇಕು, ಅವ್ರ ಹತ್ರ ಹೋಗಿಬಿಡು, ತುಂಬ ಅನಿವಾರ್ಯ ಈಗ ನನಗೆ. ಉದ್ಧವ ಬಂದ ದಾರಿಯನ್ನೇ ಹಿಡಿದು ಉದ್ಧವನ ಪರ ಮತ್ತು ನನ್ನ ಪರವಾಗಿ ಪೂರ್ಯ ಅಂದರೆ ಉದ್ಧವನಿಗೆ ಹೇಳ್ತಾನೆ ಅವನು, ಆರ್ಯಕನಿಗೆ ಅಂದರೆ ಅವನ ಮುತ್ತಜ್ಜನಿಗೆ ಪ್ರಣಾಮಣಗಳನ್ನು ಹೇಳು. ಅವ್ರಿಗಾಗಲೇ ಸುಮಾರು 100 ವರ್ಷನೇ ದಾಟಿರಬೇಕು ಅನಿಸುತ್ತೆ. ಹಿಂತಿರುಗಿ ಬರುವಾಗ ಒಂದ್ಸಲ ಹೋಗ್ಬಿಟ್ಟು ಅವರನ್ನು ನೋಡ್ಕೊಂಡು ಬರ್ತೀನಿ ಅಂಥೇಳಿ ಹೇಳ್ತಾನೆ. ಇನ್ನು ಈ ಕಡೆ ಆ ಕುರುಕುಲದ ರಾಜಧಾನಿ ಹಸ್ತಿನಾಪುರದಿಂದ ಒಂದು ಯೋಜನ ದೂರದಲ್ಲಿ ಗಂಗಾ ನದಿ ತೀರದಲ್ಲಿ ಮೂರು ಜನ ಒಂದು ಗಂಭೀರವಾದ ಚರ್ಚೆಯಲ್ಲಿ ಮುಳುಗ್ಬಿಟ್ಟಿರ್ತಾರೆ. ನೋಡಲಿಕ್ಕೆ ಅವರು ಬಹಳ ಉನ್ನತ ಸ್ಥಾನದ ವ್ಯಕ್ತಿಗಳಿದ್ದಂಗೆ ಇರ್ತಾರೆ. ಅವರು ಆಗ್ತಾನೆ ಬೇಟೆಯಿಂದ ಹಿಂತಿರುಗಿರ್ತಾರೆ. ಅವ್ರ ಪಕ್ಕದಲ್ಲಿ ಬಿಲ್ಲು ಬಾಣಗಳು ಬಿದ್ದಿರುತ್ತವೆ. ಮಾತಿನ ಜೊತೆಗೆ ಊಟ ಮತ್ತು ಕುಡಿತ ಕೂಡ ಸಾಗ್ತಾ ಇರುತ್ತೆ. ಒಂದು ಸ್ವಲ್ಪ ದೂರದಲ್ಲಿ ಒಂದು ಎರಡು ರಥ ಕುದುರೆಗಳನ್ನು ಬಿಟ್ಟಿರ್ತಾರೆ. ಅವು ಮೇಯ್ತಾ ಇರುತ್ತವೆ. ಅವುಗಳ ಹತ್ತಿರ ನೆಲದ ಮೇಲೆ ಆ ರಥಿಕರು ಕುಳಿತಿರ್ತಾರೆ. ತಮ್ಮ ಒಡೆಯರ ದಾರಿ ಕಾಯ್ಕೊಂತ ಆ ರಥ ಓಡಿಸೋರು ಕೂತಿರ್ತಾರೆ. ರಥಗಳ ಹತ್ತಿರ ಇದ್ದ ಒಂದು ಎತ್ತಿನ ಗಾಡಿ ಒಂದರಲ್ಲಿ ಒಂದೆರಡು ಜಿಂಕೆಗಳು ಸಾಯ್ತಾ ಬಿದ್ದಿರುತ್ತವೆ. ಅವುಗಳ ಗಾಯದಿಂದ ರಕ್ತ ಸೋರ್ತಾ ಇರುತ್ತೆ. ಅಲ್ಲಿ ಕೂತು ಮಾತಾಡ್ತಿದ್ದ ಮೂರು ಜನ ಹಿರಿಯರಲ್ಲಿ ಒಬ್ಬ ಸ್ವಲ್ಪ ವಯಸ್ಸಾದವನು, ಸ್ವಲ್ಪ ಗಿಡ್ಡಕ್ಕಿರ್ತಾನೆ, ದಪ್ಪಕ್ಕಿರ್ತಾನೆ, ಬೊಜ್ಜು ಹೊಟ್ಟೆ ಇರುತ್ತೆ, ಆದರೆ ಪ್ರಸನ್ನವಾದ ಮುಖ ಒಂದು, ತುಂಬ ಸೊಗಸಾಗಿ ಮಟ್ಟಸವಾಗಿ ಗಡ್ಡವನ್ನು ಕತ್ತರಿಸ್ಕೊಂಡಿರ್ತಾನೆ. ಚಿಕ್ಕ ಚಿಕ್ಕ ಗುಂಡನೆ ಕಣ್ಣುಗಳಿರುತ್ತೆ, ಉಬ್ಬು ಕೆನ್ನೆ ಇರುತ್ತೆ, ತುಟಿ ಮೇಲೆ ಒಂದು ರೀತಿಯ ವಿಲಕ್ಷಣವಾದ ನಗೆ ಇರುತ್ತೆ.
ಇನ್ನು ಕಿರಿಯರಿಬ್ಬರು ನೆಲದ ಮೇಲೆ ಮಲ್ಕೊಂಡು ನಿಧಾನವಾಗಿ ತಮ್ಮ ಬಟ್ಲಲ್ಲಿ ಇದ್ದುದನ್ನು ಸವಿತಾ ಇರ್ತಾರೆ. ಅವನು ರಾಣಿ ಗಾಂಧಾರಿಯ ತಮ್ಮ ಶಕುನಿ. ಹಸ್ತಿನಾಪುರದಲ್ಲಿ ಅವನನ್ನು ಎಲ್ಲರಿಗೂ ಗೊತ್ತಿರುತ್ತೆ ಅವನು ಯಾರು ಅಂತ. ಪ್ರತಿಯೊಬ್ಬರಿಗೂ ಅವನನ್ನು ಕಂಡ್ರೆ ಅಸಹ್ಯ ಮತ್ತು ದ್ವೇಷ ಹುಟ್ಟುತ್ತಾ ಇರುತ್ತೆ. ಇನ್ನು ಧೃತರಾಷ್ಟ್ರ ಮತ್ತು ಗಾಂಧಾರಿಯರ ಹಿರಿಯ ಮಗ ದುರ್ಯೋಧನ, ಅವನು ಹೊಸದಾಗಿ ಯುವರಾಜ ಆಗಿರ್ತಾನೆ, ಎತ್ತರವಾಗಿರ್ತಾನೆ, ಸುರದ್ರೂಪಿ, ಗಡಸಾದ ಅವನ ದೇಹ, ತುಂಬಿಕೊಂಡಿದ್ದ ಅವನ ಕಂಠ, ಅವನು ತುಂಬ ಕುಶಲನಾದ ಜಟ್ಟಿಯಾಗಿರ್ತಾನೆ, ಗದಾಯುದ್ಧ ಪ್ರವೀಣನಾಗಿರ್ತಾನೆ, ಅಗಲವಾದ ಚುರುಕಾದ ಕಣ್ಣುಗಳಿರುತ್ತೆ. ಏನಾದರೂ ಒತ್ತಿ ಹೇಳಿದಾಗ ಆ ಕಣ್ಣುಗಳು ಮಿನುಗ್ತಾ ಇರುತ್ತವೆ. ಯುವರಾಜ ಪದವಿಗೆ ತಕ್ಕ ಹಾಗೆ ಅಮೂಲ್ಯವಾದ ಆಭರಣಗಳನ್ನು ಮುಂಗೈಗಳಲ್ಲಿ, ತೋಳುಗಳಲ್ಲಿ, ಕತ್ತುಗಳಲ್ಲಿ ಎಲ್ಲ ಧರಿಸಿರ್ತಾನೆ. ರತ್ನಖಚಿತವಾದ ಕಿರೀಟ ಅವನ ಪಕ್ಕದಲ್ಲಿ ಇರುತ್ತೆ. ಇನ್ನು ಮೂರನೇ ವ್ಯಕ್ತಿ ಕರ್ಣ. ದುರ್ಯೋಧನ ರಾಜ ಆಗಿ ಮಾಡಿದ್ದಂತಹ ಸೂತಪುತ್ರ ಅವನು. ತುಂಬ ಚೆಲುವ ಅವನು, ದೃಢ ಶರೀರ ಒಂದು, ಲಘುದೇಹಿ, ಮುಖದಲ್ಲಿ ಸತ್ಯ ಮತ್ತು ಶೌರ್ಯ ಎದ್ದು ಕಾಣಿಸ್ತಾ ಇರುತ್ತೆ, ಹೊಳಿತಕ್ಕಂತಹ ಕಣ್ಣುಗಳಿರುತ್ತೆ. ಅವನ ಆಭರಣಗಳು ಕೂಡ ಕಿರೀಟ ಎಲ್ಲನೂ ದುರ್ಯೋಧನನ ಥರವೇ ಇರುತ್ತವೆ, ಆದರೆ ಸ್ವಲ್ಪ ಕಡಿಮೆ ಅಂತಸ್ತಿನದು ಆಗಿರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.